ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಎಂದರು ಬಸವಣ್ಣನವರು. ಆದರೆ ನಮ್ಮ ನಾಡಿನ ಆಧುನಿಕ ಭಗೀರಥರ ಪರಿಣಾಮಕಾರಿ ಕೆಲಸವು ಭಕ್ತರ ಬಡತನ ನೀಗಿಸಿ ಊರಿಗೊಂದು ಶಿವಾಲಯ ಕಟ್ಟುವಷ್ಟು ಅಥವಾ ಆ ಊರಲ್ಲಿನ ಶಿವಾಲಯವನ್ನು ಭವ್ಯ ರೀತಿಯಾಗಿ ಪರಿವರ್ತಿಸುವಷ್ಟು ಉಳ್ಳವರನ್ನಾಗಿಸಿದೆ. ಹಾಗಾದರೆ ಯಾರು ಆ ಮಹಾನ್ ವ್ಯಕ್ತಿತ್ವದ ಸಿದ್ಧಪುರುಷರು? ಅವರು ಮಾಡುತ್ತಿರುವ ಅಂತಹ ಕೆಲಸಗಳಾದರೂ ಏನು? ನೋಡೋಣ ಬನ್ನಿ. ಜಗಳೂರು ಮತ್ತು ಚಿತ್ರದುರ್ಗ ತಾಲೂಕಿನ ಬಹುತೇಕ ಹಳ್ಳಿಗಳ ಮೇಲೆ ಬರಗಾಲದ ಬಲಗಾಲು ಸಡಿಲಗೊಳ್ಳುವ ಲಕ್ಷಣಗಳೆಂದೂ ಗೋಚರಿಸದ ಕಾಲಾವಧಿಯನ್ನು ಕಾಣುತ್ತಿದ್ದವು. ಅಲ್ಲಿನ ಕೆರೆಗಳನ್ನು ಕಂಡು ಮರುಭೂಮಿಯ ಓಯಸಿಸ್ಗಳೇ ಅಣಕವಾಡುವಂತೆ ಭಾಸವಾಗುತ್ತಿತ್ತು. ಬಳಲಿ ಬೆಂಡಾಗಿ ಬಾಯಾರಿದ ಕೆರೆಗಳ ಒಡಲು ಅವರ ಬರುವಿಕೆಗಾಗಿಯೇ ಕಾಯುತ್ತಿದ್ದವೇನೋ. ಇತ್ತ ಆಳುವವರಿಗೆ ಅಳುವ ರೈತನ ಕಣ್ಣಲ್ಲಿ ಕಂಡಿದ್ದು ಮತವೇ ಹೊರತು ಕಣ್ಣೀರಲ್ಲ. ಇಂತಹ ಆಳುವವರ ಮತದಾಹವನ್ನು ಮುರಿದು ಮರುಗುವ ರೈತರ ಕುರಿತು ಯೋಚಿಸಿ ಸರಿಯಾದ ಯೋಜನೆಗಳನ್ನು ಜಾರಿಗೊಳಿಸಿದ ನವ ಭಗೀರಥರು ಇವರು. ಮೇರು ಪರ್ವತದ ಮಂಥನದಲ್ಲಿ ಕೊನೆಯಲ್ಲಿ ಬಂದ ಅಮೃತದಂತೆ ತುಂಗೆ ಭದ್ರೆಯರನ್ನು ಈ ತಾಲೂಕುಗಳ ಕೆರೆಗಳಿಗೆ ಹರಿಯುವಂತೆ ಮಾಡಿದ ಶಿವ ಸುಧಾಕರರು ಇವರು. ಹೌದು, ಈ ಮಾತುಗಳನ್ನು ಕೇಳುತ್ತಾ ಕೇಳುತ್ತಾ ನಿಮ್ಮ ಮನಸ್ಸೆಲ್ಲ ಕೋಟೆನಾಡು ಚಿತ್ರದುರ್ಗ ತಾಲೂಕಿನ ಸಿರಿಗೆರೆ ಅಥವಾ ಮಠದ ಸಿರಿಗೆರೆ ಕಡೆಗೆ ಹೊರಳುತ್ತಿರಬಹುದು. ಖಂಡಿತ ಅವರೇ, ಆ ಮಹಾಸಿದ್ಧಿ ಪುರುಷರೇ, ಸಂಸ್ಕೃತ ವಿದ್ವಾಂಸರು, ಬನಾರಸ್ ಹಿಂದೂ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪಡೆದವರು, ಬಹುಭಾಷಾ ಪಂಡಿತರು, ಸರ್ವ ಜನರ ಪ್ರೀತಿಗೆ ಪಾತ್ರರಾದವರು, ತರಳಬಾಳು ವಿದ್ಯಾಸಂಸ್ಥೆಯ ಅಧ್ಯಕ್ಷರು, ಶ್ರೀ ಮಧುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ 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 ಸಾವಿರದ ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು. ಸ್ವಾಮೀಜಿಗಳ ಕೆರೆ ತುಂಬಿಸುವ ಕಾರ್ಯದ ದಿವ್ಯದೃಷ್ಟಿಯ ದೂರಗಾಮಿ ಯೋಜನೆಗಳು ಹೀಗಿವೆ. ಹರಿಹರದ ತುಂಗಭದ್ರಾ ನದಿಯಿಂದ ಭರಮಸಾಗರದ ಬಿಚ್ಚುಗತ್ತಿ ಭರಮಣ್ಣ ನಾಯಕ ಕೆರೆಗೆ ಬೃಹತ್ ಏತ ನೀರಾವರಿ, ಸುಮಾರು ಐವತ್ತ ನಾಲ್ಕು ಕಿಲೋಮೀಟರ್ ಉದ್ದದ ಒಂದೇ ಹಂತದ ಪೈಪ್ಲೈನ್ ಅಳವಡಿಕೆ.
ಅದೇ ತುಂಗಭದ್ರಾ ನದಿಯಿಂದ ಜಗಳೂರಿನ ಸುಮಾರು ಐವತ್ತೇಳು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ. ಹರಪನಹಳ್ಳಿ ತಾಲೂಕಿನ ಬಹುತೇಕ ಹಳ್ಳಿಗಳು ಕೂಡ ಈ ಯೋಜನೆಗೆ ಒಳಪಡುತ್ತವೆ. ಇನ್ನು ಚನ್ನಗಿರಿ ಭಾಗದ ಉಬ್ರಾಣಿ ಏತ ನೀರಾವರಿ ಯೋಜನೆ, ಭದ್ರಾ ಕೆಳದಂಡೆಯ ಕೊನೆ ಭಾಗದ ರೈತರುಗಳಿಗಾಗಿ ಮಲೆಬೆನ್ನೂರು ಸಮೀಪ ಭೈರನಪಾದ ಏತ ನೀರಾವರಿ ಯೋಜನೆ, ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಳೇಬೀಡಿನ ಸುತ್ತಮುತ್ತಲಿನ ಕೆರೆಗಳಿಗೆ ಯಗಚಿ ನದಿಯಿಂದ ರಣಘಟ್ಟ ಏತ ನೀರಾವರಿ ಯೋಜನೆ, ಸೂಳೆಕೆರೆ ಅಥವಾ ಶಾಂತಿ ಸಾಗರದಿಂದ ಸಿರಿಗೆರೆ ಸುತ್ತಮುತ್ತಲಿನ ನೂರಾರು ಗ್ರಾಮಗಳಿಗೆ ಕುಡಿಯುವ ನೀರಿನ ಯೋಜನೆ. ಈ ಎಲ್ಲ ಜನಪರ ಯೋಜನೆಗಳನ್ನು ಮಠದ ಹಣದಿಂದ ಮಾಡಿಸಲಾಯಿತೇ ಅಂದರೆ ಖಂಡಿತ ಇಲ್ಲ. ಸರ್ಕಾರವೇ ಮಾಡಿತು. ಅಲ್ಲ ಅಲ್ಲ, ಸರ್ಕಾರದ ಮುಖ್ಯಮಂತ್ರಿಗಳ, ಸಚಿವರ, ಶಾಸಕರ, ಸ್ಥಳೀಯ ಮುಖಂಡರ ಹಾಗೂ ಅಧಿಕಾರಿಗಳ ಕಿವಿ ಹಿಂಡಿ ಮಧ್ಯ ಕರ್ನಾಟಕದ ರೈತರನ್ನು ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಸಬಲರನ್ನಾಗಿಸುವ ಈ ಯೋಜನೆಗಳನ್ನು ಜಾರಿಗೆ ತರುವಂತೆ ಮಾಡಿದ್ದು ಜನರೆಲ್ಲ ಅತ್ಯಂತ ಗೌರವದಿಂದ ಕಾಣುವ ಶ್ರೀ ತರಳಬಾಳು ಮಠದ ಡಾಕ್ಟರ್ ಸ್ವಾಮೀಜಿಗಳು.